ಹಾಯ್ ಮತ್ತು ಶರಣು ಶರಣಾರ್ಥಿ, ಎಲ್ರಿಗೂ ನಮಸ್ಕಾರ. ಸೊ ಇಲ್ಲಿ ಬುದ್ಧಿ Kingdom English medium pre primary ಮತ್ತು ಪ್ರೈಮರಿ ಮತ್ತು ಹೈಸ್ಕೂಲ್ ಧಾರವಾಡ. ಸೊ ಧಾರವಾಡದಲ್ಲಿರ್ತಕ್ಕಂಥ ಈ ಸ್ಕೂಲ್ಗೆ ಟೀಚರ್ಸ್ ವೇಕೆನ್ಸಿಗಳು ಖಾಲಿ ಇದ್ದಾವೆ. The teachers requirement of notification: eligible candidates with fluency in English and having a minimum 0 to 5 years experience ಟೀಚಿಂಗಲ್ಲಿದ್ದವರು so ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ವೆಡ್ನೆಸ್ಡೇ ಮೇ 29, ಅಂದರೆ ನಾಳೆ, 2024, time 10:30 to 1 PM ವರೆಗೂ ನೀವು ಇಂಟರ್ವ್ಯೂಲ್ಲಿ ಭಾಗವಹಿಸ್ಬೋದು. ಸೊ ಅಲಾಂಗ್ ವಿತ್ ನಿಮ್ಮ ಬಯೋಡೇಟಾ ಮತ್ತು ರೆಸ್ಯೂಮನ್ನು ತೆಗೆದುಕೊಂಡು ಹೋಗಬೇಕು. ಅಟ್ರಾಕ್ಟಿವ್ ಸ್ಯಾಲ್ರಿ ಇರ್ತದೆ. ಜೊತೆಗೆ ಯಾವ ಪೋಸ್ಟು ಮತ್ತು ಎಷ್ಟೆಷ್ಟು ವೇಕೆನ್ಸಿಗಳಿದ್ದಾವಂತೆ ನೋಡೋದಾದರೆ, ಇಲ್ಲಿ ನಾಲ್ಕು ವೇಕೆನ್ಸಿಗಳು ಹೈಸ್ಕೂಲು ಟೀಚರ್ ಪೋಸ್ಟು. ಇನ್ನು ಕ್ವಾಲಿಫಿಕೇಷನ್ BSc, MSc ಮತ್ತು ಬಿ.ಎಡ್ ಆಗಿರಬೇಕು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ಗೆ. ಇನ್ನು ನೆಕ್ಸ್ಟು ಆರು ಪೋಸ್ಟ್ ಇದ್ದಾವೆ. High school teachers, BSc, MSc ಮತ್ತು ಬಿ.ಎಡ್ ಅಥವಾ ಎಂ.ಎಡ್ ಆಗಿರಬೇಕು ಸೈನ್ಸು. ಇನ್ನು ನೆಕ್ಸ್ಟು ಇಲ್ಲ, ಸೊ ಇದು ಆರು, ಹಾಂ, ಓಕೆ, ಏಳು ಪೋಸ್ಟ್ ಇದೆ. ನೆಕ್ಸ್ಟು SI number ಕೊಟ್ಟರೆ ಅದು ಸೀರಿಯಲ್ ನಂಬರು ಅಥವಾ ಪೋಸ್ಟ್ ನಂಬರು ಅಂತೇಳಿ ಕನ್ಫರ್ಮ್ ಮಾಡ್ಕೊಳ್ಬೇಕು. ಬಟ್ ಅವರು ಇಲ್ಲಿ ಈ ರೀತಿ ಕೊಟ್ಟವ್ರೆ. ಸೊ ಇಲ್ಲಿ ನೀವು ನೋಡೋದಾದ್ರೆ ನಾ high school teachers MSc CS ಅಂದರೆ ಕಂಪ್ಯೂಟರ್ ಟೀಚರ್ ಬೇಕಾಗಿದ್ದಾರೆ. ಜೊತೆಗೆ ಪಿ ಟೀಚರ್ ಕೂಡ ಒಬ್ಬರು ಬೇಕಾಗಿದ್ದಾರೆ. ಸೊ ಇಲ್ಲಿ ಎಲ್ಲ ವೇಕೆನ್ಸಿಗಳಿಗೂ ಕೂಡ ನಾಳೆ ಇಂಟರ್ವ್ಯೂ ನಡೀತಾ ಇದೆ. ಸೊ ಹಿಂಗಾಗಿ ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರಿ ಇಂಟರ್ವ್ಯೂಗೆ, ಅವ್ರಿಗೆ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದಾರೆ. Note: for the more help, contact our help desk number ಅಂತೇಳಿ 9108135080. So ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ರಿ. ಸೊ ಇಲ್ಲಿ ಮೇ 29 ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಮತ್ತೊಂದಿಷ್ಟು ಮಾಹಿತಿಯನ್ನು ಅವರೇನು ಕೊಟ್ಟಿಲ್ಲ. ಸೊ ಎಷ್ಟು ಪೋಸ್ಟ್ ಇದ್ದಾವೆ, ಯಾವ ರೀತಿ ಇಂಟರ್ವ್ಯೂನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೀವು ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಬೋದು.